ಆ, ಎಲ್ಲ ಸೋಷಿಯಲ್ ಮೀಡಿಯಾವ್ರಿಗೂ ನಮಸ್ಕಾರ. ಇವತ್ತು ನಟ್ವರ್ ಲಾಲ್ ಅನ್ನೋ ಒಂದು ಸಿನಿಮಾ ನೋಡಿದ್ವಿ, ಕನ್ನಡ ಸಿನಿಮಾ. ತನುಷ್ ಶಿವಣ್ಣ ಅನ್ನೋರು ನಿರ್ಮಾಣ ಮಾಡಿ ನಟನೆ ಮಾಡಿದ್ದಾರೆ. ಆ, ಬಹಳ ಒಳ್ಳೆ ತಾರಾಗಣ ಇಟ್ಕೊಂಡು ಬಹಳ ಒಳ್ಳೆ ಕನ್ನಡ ಸಿನಿಮಾ ಮಾಡಿದ್ದಾರೆ, ಬಹಳ ಒಳ್ಳೆ ಕಂಟೆಂಟ್ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಕನ್ನಡದವರು ಬಹಳ ಜನಕ್ಕೆ ತಲುಪಿಲ್ಲ. ಇದನ್ನ ನಾವು ನಾವು ಆಸ್ ಅನ್ ಫ್ರೆಂಡ್ಸ್ ನಾವು ಅದನ್ನ ರೀಚ್ ಮಾಡಿಸ್ಬೇಕು. ಸೊ ಇವತ್ತು ನೋಡಿದೀವಿ, ಬಹಳ ಚೆನ್ನಾಗಿ ಬಂದಿದೆ. ನಿಮ್ಮೆಲ್ಲರ ಸಪೋರ್ಟು ಸಹಕಾರ ಬೇಕು ಕನ್ನಡ ಸಿನಿಮಾಗೆ. ಯಾಕಂದ್ರೆ ಆ ಸಿನಿಮಾ ನಿರ್ಮಾಣ ಮಾಡಿ ಅವ್ರಿಗೆ ಬೇಜಾರಾಗ್ಬಾರ್ದು, ಏನಪ್ಪ ಕನ್ನಡ ಸಿನಿಮಾಗಳೇ ನೋಡ್ತಾ ಇಲ್ಲ ಅಂತ. ಈಗ ಒಳ್ಳೆ ಸಿನಿಮಾ, ಒಳ್ಳೆ ಕಂಟೆಂಟ್ ಉಳ್ಳ ಸಿನಿಮಾ, ನಮ್ ಸಪೋರ್ಟ್ ಒಂದು ಗ್ಯಾರಂಟಿ ಇದೆ. ದಯವಿಟ್ಟು ನಿಮ್ ಸಪೋರ್ಟ್ ಹಾಗೆ ಇಲ್ಲಿ ಕೇಳ್ಕೊಳ್ತೀನಿ. Good luck Natwarlal, thank you.
ಇದಾದ್ಮೇಲೆ ನಾನು ನಂದಿ ಫಿಲಿಮ್ ಅವಾರ್ಡ್ಸ್ ಫೌಂಡರ್ ಪದ್ಮಾವತಿ ಅವ್ರದ್ದು ಬರ್ಡೇ ಇದೆ, ವಿಶಸ್ ಪದ್ಮಾವತಿ ಚಂದ್ರಶೇಖರ್.
ಯಾರಿಗೆ? ಹೌದಾ? ಎಲ್ಲಿ?
ಆಮೇಲೆ ಇದಾದ್ಮೇಲೆ.
ಹಾ ಹಾ ಎಲ್ರಿಗೂ ನಮಸ್ಕಾರ. ಎಲ್ರೂ ಹೇಗಿದ್ದೀರಾ? ಈಗಷ್ಟೇ ನಟ್ವರ್ ಲಾಲ್ ಫಿಲ್ಮ್ನ ನೋಡಿದೆ. ಇತ್ತೀಚಿನ ಕನ್ನಡ ಸಿನಿಮಾಗಳಲ್ಲಿ ನಿಜವಾಗ್ಲೂ ತಲೆಗೆ ಕೆಲಸ ಕೊಡುವಂತ ಒಂದು ಸಿನಿಮಾ ಇದು. ಆ, ನಿರ್ದೇಶಕ ಲವ ಅವರು ಬಹಳಷ್ಟು ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ, ಬಹಳಷ್ಟು ಸ್ಟಡಿ ಮಾಡಿದ್ದಾರೆ ಈ ಸಬ್ಜೆಕ್ಟ್ ಮಾಡ್ಲಿಕ್ಕೆ ಅನ್ಸುತ್ತೆ. ತನುಷ್ ನನಗೆ, ನಾನು ಮಡಮಕ್ಕಿ ಸಿನಿಮಾ ಅವನ ಜೊತೆ ಆಕ್ಟ್ ಮಾಡಿದ್ದೀನಿ. ನನಗೆ ತುಂಬಾ ತುಂಬಾ ಖುಷಿ ಕೊಡುವಂತ ಅಥವಾ ಒಂದು ಭರವಸೆ ಕೊಡುವಂತ ಅಥವಾ ಒಂದು ಒಳ್ಳೆಯ ಆ, ನಾಯಕ ನಟ ಕನ್ನಡ ಚಿತ್ರರಂಗಕ್ಕೆ ಒಂದು ಭರವಸೆ ಅಷ್ಟೇ ಇಲ್ಲ, ಪ್ರೊಡ್ಯೂಸರ್ ಆಗಿ ಹೀರೋ ಆಗಿ ಗೆದ್ದಿದ್ದಾನೆ ಅವನು. ಈ ತರದ ಸಿನಿಮಾಗಳು ಜನ ನಿಜವಾಗ್ಲೂ ಬಂದು ನೋಡ್ಬೇಕು. ಇತ್ತೀಚೆಗೆ ಸಿನಿಮಾಗಳಲ್ಲಿ ಶಾಕಾಹಾರಿ ಆಗಿರ್ಲಿ, ನಟ್ವರ್ಲಾಲ್ ಆಗಿರ್ಲಿ, ಮತ್ಸ್ಯಗಂಧಿ ಆಗಿರ್ಲಿ, ಹೊಸ ಬರ ಚಿತ್ರಗಳನ್ನ ನಾವು ಎನ್ಕರೇಜ್ ಮಾಡಿದ್ರೆ, ಹೊಸ ನೀರನ್ನ ನಾವು ಚಿತ್ರರಂಗಕ್ಕೆ ಬರಮಾಡಿಕೊಂಡ್ರೆ, ಹೊಸತನ್ನ ಬೆಳೆಯೋದಕ್ಕೆ ಚಿಗುರೋದಕ್ಕೆ ಬಿಟ್ರೆ ನಮ್ಮ ಮರ, ನಮ್ಮ ಬುಡ ಅಥವಾ ನಮ್ಮ ಚಿತ್ರರಂಗ ಗಟ್ಟಿ ಆಗುತ್ತೆ ಅನ್ನೋ ಸತ್ಯ ನಮ್ಗೆಲ್ರಿಗೂ ಗೊತ್ತಿರ್ಬೇಕು. ಬಟ್ ಈಗಾಗಲೇ ತುಂಬಾ ಚೆನ್ನಾಗಿ ಎಲ್ಲರೂ ಹೊಗಳ್ತಾ ಇದ್ದಾರೆ ಸಿನಿಮಾನ. ಆಲ್ the best ಪ್ರೊಡ್ಯೂಸರೇ ತನುಷ್, ಒಳ್ಳೆ ದೊಡ್ಡ ಹೀರೋ ಆಗಿ ಬೆಳಿ. ಲವ ಒಳ್ಳೆ ಡೈರೆಕ್ಷನ್ ಡೈರೆಕ್ಷನ್ ಇನ್ನೊಂದು ಸಿನಿಮಾ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. Thank you.
ಹೇಳ ಹೇಳ ಸರ್. ಸೊ ನಟ್ವರ್ ಲಾಲ್ ಆ, ಇದು ಲವ ಅವರ ಎರಡನೇ ಸಿನಿಮಾ. ಮೊದಲನೇ ಸಿನಿಮಾ ನಾನು ವರ್ಕ್ ಮಾಡಿದ್ದೆ ಅವ್ರ ಜೊತೆ, ಅಯೋಧ್ಯಪುರಂ ಅಂತ. ಅದು ತುಂಬಾ ಚೆನ್ನಾಗಿ ಮೂಡ್ ಬಂದಿತ್ತು. ಆ, ಒಳ್ಳೆ ರಿವೆಂಜ್ ಸಬ್ಜೆಕ್ಟ್ ಅಂತ ಹೇಳ್ಬೋದು. ಆ, ತನುಷ್ ಅವರು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅಂಡ್ ಹೈಲೈಟ್ಸ್ ಅಂದ್ರೆ ವಿಲಿಯಂ ಡೇವಿಡ್ ಅವರ camera work, as usual beautiful ಆಗಿ ಕ್ಯಾಮ್ರಾ ವರ್ಕ್ ಮಾಡಿದ್ದಾರೆ. ಸೊ ಓವರ್ ಆಲ್ ಒಳ್ಳೆ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಅಂತ ಹೇಳ್ಬೋದು. ಆ, ನಿನ್ನೆ ರಿಲೀಸ್ ಆಗಿದೆ. ಆ, ದಯವಿಟ್ಟು ನಿಮ್ಮ ಹತ್ರದ ಥಿಯೇಟರ್ಸ್ ಅಲ್ಲಿ ಹೋಗಿ ನೋಡಿ, ಹೊಸ ತಂಡಕ್ಕೆ ಸಪೋರ್ಟ್ ಮಾಡಿ.
ಒಂದ್ ಸೆಕೆಂಡ್. ಮೇಲಿಟ್ಟು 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 ನಿಂದು ಯಾವ್ದು ಬೀಳಲ್ಲ, ತಗೊಳ್ಳಿ.
ಇಲ್ಲಿ ಯಾವ ಟಿವಿನೂ ಬಿಡಲ್ಲ. ನಾ
ಎಲ್ಲ ಇಡೋದು.
ನಾವು ಬೀಳ್ಸೋರು ಸರ್.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಆಯ್ ಸೂಪರ್. ಇಲ್ಲ, ಹೆಂಗೆ ಪರವಾಗಿಲ್ಲ. ಆಯ್ತಾ? ಆ, ಈಗ ತಾನೇ ಮಿಸ್ಟರ್ ನಟ್ವರ್ಲಾಲ್ ಸಿನಿಮಾ ನೋಡ್ಕೊಂಡ್ ಬಂದೆ. Modern day Robin Hood cinema ನೋಡ್ದಂಗೆ ಅನಿಸ್ತು. ಅದೊಂದು ಇಂಗ್ಲಿಷ್ ಸಿನಿಮಾ ನೋಡಿದಂತ ಫೀಲ್, ಬಹಳ ಚೆನ್ನಾಗಿತ್ತು. ಸೊ ರಾಬಿನ್ ಹುಡ್ಗೆ ಪ್ರಾಯಶಃ ಆ, ಇವತ್ತಿನ ಟೆಕ್ನಾಲಜಿ ಇದೆಲ್ಲ ಸಿಕ್ಕಿದ್ರೆ ಬಹಳ ಚೆನ್ನಾಗಿರೋದು ಅಂತ ಅನ್ಸುತ್ತೆ. ಅಂದ್ರೆ ಆ, ತುಂಬಾ ಜನಕ್ಕೆ ಸಹಾಯ ಆಗ್ತಿತ್ತು ಅಂತ ಅನ್ಸುತ್ತೆ. ನೋ, ಬೀಯಿಂಗ್ ವೆರಿ ಫ್ರ್ಯಾಂಕ್, ತುಂಬಾ ಆನೆಸ್ಟ್ ಆದ ಒಂದು ಪ್ರಯತ್ನ ಆಗಿದೆ. ಅಂಡ್ ಕನ್ನಡದಲ್ಲಿ ಈ ಈ ತ- ಇಷ್ಟೊಂದು ಒಂದು ಟೆಕ್ನಾಲಜಿ ಡ್ರಿವನ್ ಒಂದು ಸಿನಿಮಾ ನಾನು ಇತ್ತೀಚೆಗೆ ನೋಡಿರ್ಲಿಲ್ಲ. ಸೊ ಅದೊಂದು ಫ್ರೆಶ್ ಅಂತ ಅನ್ನಿಸ್ತು. ತನುಷ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಸೊ ಟೆಕ್ನಾಲಜಿಯಿಂದ ಹ್ಯಾಕ್ ಆಗೋದಿರ್ಬೋದು, ಪ್ರತಿ ದಿವಸ ನೋಡ್ತಾ ಇರ್ತೀವಿ. ತುಂಬಾ ಜನ ಫ್ರಾಡ್ ಮಾಡೋರು, ನಮ್ಮ ಮೊಬೈಲ್ಗಳಿಗೆ ಕಾಲ್ ಬರ್ತಿರುತ್ತೆ, ನಾವೇ ಮೋಸ ಹೋಗ್ತಿರ್ತೀವಿ ಅಥವಾ ಯಾರೋ ಪಕ್ಕದವ್ರು ಮೋಸ ಆಗಿರೋದನ್ನ ಕೇಳ್ತಿರ್ತೀವಿ. ಅದೆಲ್ಲದರ ಗ್ಲಿಮ್ಸ್ ಇದೆ. ಇದನ್ನ ನಡುವೆ ಒಂದು ದೊಡ್ಡ ಮೆಸೇಜ್ ಕೂಡ ಇದೆ. ಅಂದ್ರೆ ಅಗೇನ್ ತುಂಬಾ ಸಟ್ಲಾಗಿ ಆ, ಒಬ್ಬ ಮನುಷ್ಯನ ಟೆಕ್ನಾಲಜಿ ಡ್ರೈವ್ ಮಾಡತ್ತಾ ಅಥವಾ ಮನುಷ್ಯ ಟೆಕ್ನಾಲಜಿ ಡ್ರೈವ್ ಮಾಡ್ತಾನ ಅಂತ. ಸೊ ಯಾವ್ದು ಅತಿ ಆದ್ರೆ ಏನಾಗುತ್ತೆ ಅನ್ನೋದು ಒಂದು underline under current message. But on top of it, hero ಒಳ್ಳೆ ಮನಸ್ಸು, ಅಗೇನ್ ಅದನ್ನ ದಾನ ಮಾಡೋದು ಎಲ್ಲವೂ ಅದೊಂದು ಅಗೇನ್ ಹೀರೋಯಿಸಮ್ ತೋರಿಸುತ್ತೆ. ಸಿನಿಮಾದಲ್ಲಿ ಎಲ್ಲರೂ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಅಂಡ್ ಲವ್ ಅವರ ಡೈರೆಕ್ಷನ್ ಚೆನ್ನಾಗಿದೆ. ನನ್ಗೆ ಸಿನಿಮಾ ಬಹಳ ಹಿಡಿಸ್ತು. ಸೊ ನನ್ನ ರಿಕ್ವೆಸ್ಟ್ ಇಷ್ಟೇನೆ, ಆ, ಈ ಚಿತ್ರದ ಒಂದು ಪಾತ್ರವಾಗಿ, ಈ ಚಿತ್ರದ ಒಂದು ಅಂಗವಾಗಿ ದಯವಿಟ್ಟು ಈ ತರದ ಸಿನಿಮಾಗಳನ್ನ ಗೆಲ್ಲಿಸೋದು ಮಾಧ್ಯಮದವರಾದ ನಿಮ್ಮ ಜವಾಬ್ದಾರಿ ಅಂಡ್ ನೋಡುಗರ ಜವಾಬ್ದಾರಿ. ಅಂದ್ರೆ ಇತ್ತೀಚೆಗೆ ನಾನು ಒಂದಷ್ಟು ಸಿನಿಮಾಗಳನ್ನ ನೋಡಿದೆ, ಎಲ್ಲದರ ಕಂಟೆಂಟ್ ಒಂದಕ್ಕಿಂತ ಒಂದು, ನಾವು ಒಂದು ಸರಳ ಪ್ರೇಮ ಕಥೆ ಇರ್ಬೋದು ಅಥವಾ ಅಬ್ಬಬ್ಬ ಇರ್ಬೋದು, ಒಂದಕ್ಕಿಂತ ಒಂದು ವಿಶೇಷವಾದ ಪ್ರೇಮ, I mean ಕಥನಗಳು ಇರುವಂತ ಒಂದು ಸಿನಿಮಾಗಳು. ಬಟ್ ಯಾಕೋ ಜನರ ಅದಕ್ಕೆ ಅದ್ರ ಕಡೆ ತಿರುಗ್ತಾ ಇಲ್ಲ ಅಂತ ಅನಿಸ್ತದೆ. ಸೊ ನೀವೆಲ್ಲರೂ ಪ್ರಯತ್ನ ಪಟ್ಟು ನಾವೊಂದಷ್ಟು ಇದೇ ತರದ ಪಬ್ಲಿಸಿಟಿನ ಮಾಡಿದ್ರೆ ಆ, ನಿರ್ದೇಶಕ ಅಥವಾ ನಿರ್ಮಾಪಕ ಈ ತರದ ಕಂಟೆಂಟ್ ಮಾಡೋರಿಗೆ ಎಲ್ಲರಿಗೂ ಒಂದು ಆ, ನಾವು ಒಂದು ಇನ್ಸ್ಪಿರೇಷನ್ ಆಗುತ್ತೆ ಅಂತ ಅನ್ಸುತ್ತೆ ನಮಗೆ. Thank you. ಒಳ್ಳೇದಾಗಿ ಶಿವಣ್ಣಗೆ, ಲವಾಗೆ. ಈ ತರದ ಇನ್ನೊಂದಷ್ಟು ಸಿನಿಮಾಗಳನ್ನ ಮಾಡಲಿ, ನಮಗೂ ಅವಕಾಶಗಳನ್ನ ಕೊಡ್ತಾ ಇರ್ಲಿ ಅಂತ ಕೇಳ್ತೀನಿ. Thank you, ಒಳ್ಳೇದಾಗಿ, thank you.
ನಮಸ್ತೆ. ನಟ್ವರ್ಲಾಲ್ ಸಿನಿಮಾ ಈಗ ತಾನೇ ನಾನು ನೋಡಿದೆ. ತುಂಬಾ ಗ್ರಿಪ್ಪಿಂಗ್ ಆದಂತ ಒಂದು ಸ್ಕ್ರಿಪ್ಟ್. ಬಹಳ ಲವಲವಿಕೆಯಿಂದ, ಬಹಳ ಚಿಕ್ಕದಾಗಿ ಚೊಕ್ಕದಾಗಿ ಒಂದು ಹೇಗೆ ಆ ಕ್ರೈಮ್ ನಡೆಯುತ್ತೆ ಇವತ್ತಿನ ಸಂದರ್ಭದಲ್ಲಿ ಎಲ್ಲ ಟೆಕ್ನಾಲಜಿನ ಉಪಯೋಗಿಸ್ಕೊಂಡು ಅನ್ನೋದ್ರ ಬಗ್ಗೆ ಬಹಳ ಚೆನ್ನಾಗಿ, ಬಹಳ ಸ್ಪೀಡಾಗಿ ಸ್ಕ್ರೀನ್ ಪ್ಲೇ ನರೇಷನ್ ಕೊಟ್ಟಿದ್ದಾರೆ. ನನಗೆ ಇಷ್ಟ ಆಯ್ತು ಸಿನಿಮಾ. ದಯಮಾಡಿ ಕನ್ನಡ ಸಿನಿಮಾಗಳನ್ನ ನೋಡಿ. ಇದನ್ನ ಪ್ರತಿ ಸಲ ಹೇಳ್ತಾ ಇದ್ದೀವಿ.
ಆ ಏನ್ ನಡೀತಿದೆ ಅಂತ ನಮಗೂ ಅರ್ಥ ಆಗ್ತಾ ಇಲ್ಲ. ನಾವು ಸ್ಕ್ರಿಪ್ಟ್ ಮಾಡ್ತಾ ಇರೋರ್ಗೆ, ಸಿನಿಮಾ ಮಾಡ್ತಿರೋರ್ಗೆ, ಕನ್ನಡ ಸಿನಿಮಾಗಳು ಆ, ಸ್ವಲ್ಪ ಎಂಕರೇಜ್ ಮಾಡಿದ್ರೆ ನಾವು ಕೂಡ concept wise national level, international level ಸಿನಿಮಾಗಳಿಗೆ ತುಂಬಾ ಚೆನ್ನಾಗಿ ಕಾಂಪೀಟ್ ಮಾಡುವಂಥ ಸಬ್ಜೆಕ್ಟ್ಸ್ಗಳು ನಮ್ಮ ಹತ್ರ ಇದಾವೆ. ಆ ಥರದ್ದೇ ಒಂದು ಪ್ರಯತ್ನ ನಟವರ್ ನಟವರ್ಲಾಲ್ ಕೂಡ. ದಯಮಾಡಿ ಎಲ್ಲ ನೋಡಿ ಎಂಕರೇಜ್ ಮಾಡಿ. ಇದನ್ನ ಎಂಕರೇಜ್ ಮಾಡಿದ್ರೆ ಈ ತರದ ಇನ್ನೊಂದಷ್ಟು ಚಿತ್ರಗಳು ಬರ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಮಾತ್ರ ಹೇಳಿ ನಾನು ಬೇಡ್ಕೊಳ್ತಾ ಇದ್ದೀನಿ. Thank you, ನಮಸ್ಕಾರ.
ಎಲ್ಲ ಮಾಧ್ಯಮದವ್ರಿಗೂ ನಮಸ್ಕಾರ. ನಿಜವಾಗ್ಲೂ ಮೂವಿ ಯಾ ಮಾಧ್ಯಮದವ್ರಿಗೆ ಎಲ್ರಿಗೂ ನಮಸ್ಕಾರ. ನನಗೆ ಈ ಮೂವಿ ನೋಡಿದ ತಕ್ಷಣನೇ ಬಹಳ ಬಹಳ ಖುಷಿ ಕೊಡ್ತು. ಪ್ರತಿಯೊಂದು ವಿಷಯದಲ್ಲೂ ಅಷ್ಟೇ, ಯಾವ್ದು ಇದು ಎಡಿಟಿಂಗ್ ಇರ್ಬೋದು ಅಥವಾ ಸಾಂಗ್ಸ್ ಇರ್ಬೋದು, ಹೀರೋ ಇರ್ಬೋದು, ಸಮಥಿಂಗ್ ಡಿಫ್ರೆಂಟ್ ಆಗಿತ್ತು ಸ್ಟೋರಿ. ಅಂದ್ರೆ ಎಲ್ಲ ನಾವು ಮೂವೀಸ್ಗಳು ನೋಡುವಾಗ ಹೀರೋ ಹೀರೋಯಿನ್ ಜೊತೆ ಡ್ಯೂಯೇಟ್ ಆಡೋದು, ಲವ್ ಎಲ್ಲದ್ರಲ್ಲೂ ಇರುತ್ತೆ. ಆದ್ರೆ ಇದ್ರಲ್ಲೂ ಇತ್ತು. ಆದ್ರೆ ಲಾಸ್ಟ್ ಅಲ್ಲಿ ಈ ರೀತಿ ನಾವ್ ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಈ ಮೂವಿ ಈ ರೀತಿ ಇದೆ ಅಂತ ಹೇಳಿ. ನಿಜವಾಗ್ಲೂ ಆಲ್ the best ಈ ಟೀಮಿಗೆ. ತುಂಬಾ ಖುಷಿ ಇದೆ ಈ ಮೂವಿ ನೋಡಿ. ಮತ್ತೆ ಒಂಥರ ಹೊಸತನೂ ಆಗಿದೆ, ಹೊಸತನೂ ಆಗಿದೆ. ನಾವ್ ಯಾವ ನಾನು ಅನ್ಕೊಂಡಿದ್ದು ಈ ರೀತಿ ಬರುತ್ತೆ, ಈ ರೀತಿ ಮೂವಿ ಈ ತರ ಒಂದಿದೆ ಅಂತಲ್ಲ, ಏನೋ ಒಂಥರ ಕ್ಯೂರಿಯಾಸಿಟಿ ಇತ್ತು, ಹೋಗ್ ನೋಡ್ಲೇಬೇಕು. ಆ ಟೈಟಲ್ ನಮ್ಗೆ ಒಂಥರ ಕ್ಯೂರಿಯಾಸಿಟಿ ಅನ್ನಿಸ್ತಾ ಇತ್ತು, ಹೋಗಿ ನೋಡ್ಲೇಬೇಕಂತ ಹೇಳಿ ನೋಡಿದೆ. ಬಹಳ ಖುಷಿ ಇದೆ. ಹಂಡ್ರೆಡ್ ಡೇಸ್ ಆಗ್ಲಿ ಅಂತ ಆಲ್ the best ಹೇಳ್ತಾ ಇದ್ದೀನಿ ಟೀಮಿಗೆ. Thank you so much.
ಎಲ್ಲರಿಗೂ ನಮಸ್ಕಾರ. ಮಿಸ್ಟರ್ ನಟವರ್ಲಾಲ್ ಅಲ್ಲಿ ನಾನು ಒಂದು ಪಾತ್ರ ಮಾಡಿದ್ದೀನಿ, ತುಂಬಾ ಖುಷಿ ಇದೆ. ಆ, ತನುಷ್ ಅವರ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಹಾಗೆ ಸೋನಲ್, ಹಾಗೆ ರಾಜೇಶ್ ನಟರಂಗ್ ಅವರ ಆಕ್ಟಿಂಗ್ ತುಂಬಾನೇ ಚೆನ್ನಾಗಿದೆ. ನಾನು ತುಂಬಾ ಫಿದಾಗ್ಬಿಟ್ಟು ಒಂದು ಒಳ್ಳೆ ಸೋ ಸೋಷಿಯಲ್ ಮೆಸೇಜ್ ಇದೆ. ಹೊಸ ಹೊಸ ಟೆಕ್ನಾಲಜಿನ ಅವ್ರು ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾರೆ. ಬೇಜಾರಿಷ್ಟೇ, ಆ, ಈ ಮೂವಿಗಂತಲ್ಲ, ಆ, ಇದ್ರ ಜೊತೆ ನಮ್ದು ಇನ್ನೊಂದು ಮೂವಿ ಕೂಡ ರಿಲೀಸ್ ಆಗಿತ್ತು, ಡಿ ಎಸ್ ಎಸ್ ಧೈರ್ಯಂ ಸರ್ವಸಾಧನಂ. ಕನ್ನಡ ಮೂವಿಗಳಿಗೆ ಪ್ರೇಕ್ಷಕರು ಬರ್ತಿಲ್ಲ, ಕನ್ನಡದವರೇ ಬರ್ತಿಲ್ಲ, ನಮ್ಮವರೇ ಬರ್ತಿಲ್ಲ. ದಯವಿಟ್ಟು ಕನ್ನಡ ಮೂವಿಗೆ ನಿಮ್ಮ ಪ್ರೀತಿ ತೋರಿಸಿ, ಥಿಯೇಟರ್ಗೆ ಬಂದು ಮೂವಿ ನೋಡಿ. ಯಾಕಂದ್ರೆ ಮಿಷನ್ ನಟುಲಾಲ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ನಾಲ್ಕು ಅಥವಾ ಮೂರು ವರ್ಷದ ಶ್ರಮ ಇದೆ, ಆ ಡೈರೆಕ್ಟರ್ ಟೈಮ್ ಇದೆ, ಹೀರೋ ಟೈಮ್ ಇದೆ, ತುಂಬಾ ಟೈಮ್ ಕೊಟ್ಟಿದ್ದಾರೆ. ನೀವುಗಳು ಥಿಯೇಟರ್ ಬಂದು ನೋಡಿದಾಗ ಅಷ್ಟೇ ಖುಷಿ ಆಗುತ್ತೆ. ದಯವಿಟ್ಟು ಎಲ್ಲರಿಗೂ ಕೇಳ್ಕೊಳ್ಳೋದೊಂದೇ, ಕನ್ನಡ ಮೂವಿಗಳನ್ನ ಥಿಯೇಟರ್ಲ್ಲೇ ನೋಡಿ, ಆ, ಕನ್ನಡ ಹೀರೋಗಳನ್ನ, ಕನ್ನಡ ಕನ್ನಡದ ನಿರ್ದೇಶಕರನ್ನ, ಕನ್ನಡ ಪ್ರೊಡ್ಯೂಸರ್ಸ್ ಅನ್ನ ಗೆಲ್ಲಿಸಿ. Thank you, thank you very much.
ನಮಸ್ಕಾರ ಏಳು ಕೋಟಿ ಕನ್ನಡ ಜನತೆಗಳಿಗೆ. ನಾನು red and white seven Raj ಅಂದ್ಬಿಟ್ಟು. ಮಿಸ್ಟರ್ ನಟ್ವರ್ಲಾಲ್ ತುಂಬ ಒಳ್ಳೆ ಪಿಕ್ಚರು. ದಯವಿಟ್ಟು ಕನ್ನಡಿಗರು ಈ ಪಿಕ್ಚರನ್ನು ಥಿಯೇಟ್ರ್ನಲ್ಲಿ ಬಂದು ನೋಡಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ಪಿಕ್ಚರ್ ಚೆನ್ನಾಗಿ ಬಂದಿದೆ. ನಿಮ್ಮ ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದು ಕನ್ನಡ ಪಿಕ್ಚರನ್ನು ನಿಮ್ಮ ಹೆಲ್ಪಿಂದ ಈ ಪಿಕ್ಚರ್ ಚೆನ್ನಾಗಿ ಓಡಬೇಕು ಅಂತ ನನ್ನ ವಿನಂತಿ. ದಯವಿಟ್ಟು ಥಿಯೇಟ್ರಿಗೆ ಬಂದು ಪಿಕ್ಚರ್ ನೋಡಿ. ನಮಸ್ಕಾರ.
ಇದು ಒಂದು ಒಳ್ಳೆ ಕನ್ನಡ ಮೂವಿ ಮಾಡಿದ್ದಾರೆ. ಯಾವುದೇ ಇದ್ರೊಳಗೆ ಕಾಂಪ್ರಮೈಸ್ ಮಾಡಿಲ್ಲ. ಒಂದು ಒಳ್ಳೆ ಫೋಟೋಗ್ರಫಿ, ಒಂದು ಎಲ್ಲ ಕಡೆ ಒಳ್ಳೆ ಪ್ರಯತ್ನ, ಒಳ್ಳೆ ಆಕ್ಟರ್ಸ್ಗಳು, ಎಲ್ಲೂ ನಿಮ್ಗೆ ಬೇಜಾರಾಗೋದಿಲ್ಲ. ಒಳ್ಳೆ ಕ್ಯೂರಿಯಾಸಿಟಿ ಇರೋ ಥರ ಒಂದು ಒಳ್ಳೆ ಒಂದು ಫ್ಯಾಕ್ಟ್ ಇಟ್ಕೊಂಡು ಒಂದು ಒಂಥರ ಬಾಲಿ ಒಂಥರ ನಮ್ಮ ಬಾಲಿವುಡ್ ಮೂವಿ ಥರ ಇದೆ ಮೂವಿ. ತುಂಬ ಒಳ್ಳೆ ಪ್ರಯತ್ನ, ತುಂಬ ಚೆನ್ನಾಗಿ ಮೂಡಿ ಬಂದೈತೆ. ನಮ್ಮ ಕನ್ನಡದವರು ಬಂದು ಎಲ್ಲ ನೋಡಿದ್ರೆ ತುಂಬ ಇದಕ್ಕೆ ಒಳ್ಳೆ ಪ್ರೋತ್ಸಾಹ ಆಗುತ್ತೆ. ಮುಂದಕ್ಕೆ ಇದು ಒಳ್ಳೆ ಟೀಮ್ ಆಗಿ ಬೆಳೆಯುತ್ತೆ ಅಂತ ನಾನು ಇದು ಮಾಡ್ತೀನಿ. ಮತ್ತೆ ಕಂಗ್ರಾಟ್ಸ್ ಹೇಳ್ತೀನಿ. ತುಂಬ ಚೆನ್ನಾಗಿ ಮೂಡಿ ಬಂದೈತೆ ಸಿನಿಮಾ. ಎಲ್ಲೂ ಬೇಜಾರಾಗೋದಿಲ್ಲ, ಆರಾಮಾಗಿ ಕೂತ್ಕೊಂಡು ನೋಡ್ಬೋದು, ಫ್ಯಾಮಿಲಿನೂ ಬಂದು ನೋಡ್ಬೋದು, ಯಾವುದೇ ರೀತಿ ಬೇಜಾರಾಗೋದಿಲ್ಲ. ತುಂಬ ಒಳ್ಳೆ ಮೂವಿ.
ಕನ್ನಡ ಸಿನಿಮಾ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ, ನೋಡಕ್ಕೆ ಖುಷಿ ಆಗುತ್ತೆ. ಇಡೀ ಫ್ಯಾಮಿಲಿ ಸಮೇತ ಬಂದಿದ್ದೀವಿ. ಇದರಲ್ಲಿ ಹೀರೋ ಪಾರ್ಟ್ ತುಂಬಾ ಅದ್ಭುತವಾಗಿದೆ. ಹೀರೋ ಅವರು ಒಳ್ಳೆ ಹಳೆ ಮೂವಿನಲ್ಲಿ ಮಾಡಿದಾಗ ಮಾಡಿದ್ದಾರೆ. ತುಂಬಾ ತುಂಬಾ ಸಂತೋಷ ಆಯ್ತು. ಅವ್ರ ಆಕ್ಟಿಂಗ್ ಆಗ್ಲಿ, ಡ್ಯಾನ್ಸ್ ಆಗ್ಲಿ, ಎಲ್ಲರೂ ಕನ್ನಡ ಚಿತ್ರನ ಬಂದು ಥಿಯೇಟರ್ ಅಲ್ಲಿ ನೋಡ್ಲಿ ಅಂತ ನಾವು ಕೇಳ್ತೀವಿ. ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ.
ನಮಸ್ಕಾರ ಕನ್ನಡದ ಸಹೃದಯ ಪ್ರೇಕ್ಷಕರಿಗೆ. ಇವತ್ತು ನಾವು ನಟ್ವರ್ಲಾಲ ಅನ್ನೋ ಸೆಲೆಬ್ರಿಟಿ ಶೋನಲ್ಲಿ ಇದ್ದೀವಿ. ಕನ್ನಡದಲ್ಲಿ ಒಂದು ವಿಶೇಷವಾದ ಸಿನಿಮಾ ಬಂದಿದೆ. ಹಳ್ಳಿ ಟೆಕ್ನಾಲಜಿ ಅಂಡ್ ಹ್ಯಾಕಿಂಗ್ ಬಗ್ಗೆ ಎಲ್ಲ ನನ್ನ ಗೆಳೆಯ ತನುಷ್ ಅವರು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ದಯವಿಟ್ಟು ಕನ್ನಡ ಅಭಿಮಾನಿಗಳೆಲ್ಲ ಚಿತ್ರರಂಗ ಚಿತ್ರ ಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತೀವಿ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ತನುಷ್ ಅವರು. ಈಗಿನ ಟೆಕ್ನಾಲಜಿನಲ್ಲಿ ಯಾವ ತರ ಹ್ಯಾಕಿಂಗ್ ಆಗ್ತಾ ಇದೆ, ಯಾವ ತರ ಅಟ್ಯಾಕ್ ಗಳಾಗ್ತಾ ಇದೆ ತೋರಿಸಿದ್ದಾರೆ, ವಿಭಿನ್ನವಾಗಿ ತೋರಿಸಿದ್ದಾರೆ. Lot of curiosity in the movie. All the best, Tanush. Good luck. Thank you.
Thank you sir.
ಎಲ್ರಿಗೂ ನಮಸ್ಕಾರ, ನಾನು ಹರ್ಷಿತಾ ಗೌಡ ಮಾತಾಡೋದು. ಮೂವಿ ತುಂಬಾ ಚೆನ್ನಾಗಿದೆ, ಎಲ್ಲ ಫ್ಯಾಮಿಲಿ ಕೂತು ನೋಡುವಂತ ಮೂವಿ. ಈಗಿನ ಯೂತ್ಗಳಿಗೆ ಒಳ್ಳೆ ಮೆಸೇಜ್ ಇದೆ. ದಯವಿಟ್ಟು ಎಲ್ಲ ಫ್ಯಾಮಿಲಿಗಳು ಬಂದು ಮೂವೀಸ್ ನ ನೋಡಿ. ಯಾರು ಪೈರಸಿ ಮಾಡಕ್ ಹೋಗ್ಬೇಡಿ. ಕನ್ನಡನ ಬೆಳೆಸಿ, ಕನ್ನಡನ ಉಳಿಸಿ. Thank you.
ಎಲ್ರಿಗೂ ನಮಸ್ಕಾರ. ಮಿಸ್ಟರ್ ನಟರ್ ಲಾಲ್ ಅಂತ ಒಂದು ಬ್ಯೂಟಿಫುಲ್ ಥ್ರಿಲ್ಲರ್ ಮೂವಿ ಇನ್ನೇನು I mean celebrity show ನಡೀತಿದೆ. ಈ ಮೂವಿ ಅಂದ್ರೆ ಥ್ರಿಲ್ಲರ್ ಇಷ್ಟಪಡೋರ್ಗೆ ತುಂಬಾ ಒಂದು ಅದ್ಭುತ ಚಿತ್ರ. ಎಲ್ಲರೂ ಮಿಸ್ ಮಾಡದೆ ಇಂಥ ಒಳ್ಳೆ ಚಿತ್ರನ ಬೆಳೆಸ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಇದು ಅಂದ್ರೆ ತನುಷ್ ಅವರಿಗೆ wish wishing him a very good luck. And thriller ಇಷ್ಟಪಡೋರು ಎಲ್ಲರೂ ಖಂಡಿತ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಬೆಳೆಸಿ. ತುಂಬಾ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀವಿ. All the best, Tanush, and all the best, Mister Natwarlal team. Thank you so much.
ನಮಸ್ಕಾರ. ನೆಟ್ವರ್ಕ್ ಮಿಸ್ಟರ್ ನಟ್ವರ್ಲಾಲು, ಯಾಕಂದ್ರೆ ನಾನು ಟ್ರೈಲರ್ ಕೂಡ ಹಿಂದೆ ನೋಡಿದ್ದೆ, ಬಟ್ ಸಿನಿಮಾ ನೋಡ್ಬೇಕು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಲವ ಅವರು. ಹಾಗೆ ತನುಷ್ ಕೂಡ ಇಂದು ಬಹಳ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಲವ ಅವರು ಆ ಹಿನ್ನೆಲೆಯಲ್ಲಿ ವಕೀಲರಾದ್ರು ಕೂಡ ನಿಜ ಮಿಸ್ಟರ್ ನಟ್ವರ್ಲಾಲು ಬಹಳ ತುಂಬಾ ಸೂಕ್ಷ್ಮವಾಗಿ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಆ ಇತ್ತೀಚೆಗೆ ಬಂದಿರತಕ್ಕಂಥ ಚಿತ್ರಗಳಲ್ಲಿ ಬಹಳ ಒಂದು ಅದ್ಭುತವಾದಂಥ ಸಿನಿಮಾ ಲವ ಕೊಟ್ಟಿದ್ದಾರೆ ಮಿಸ್ಟರ್ ನಟ್ವರ್ಲಾಲು. ಆ ಯಾಕಂದ್ರೆ ಬ- ಇದು ನನ್ಗೆ ಇಷ್ಟ ಆಗಿ ಶಿವಮೊಗ್ಗ ಚಿಕ್ಕಮಗಳೂರು ಕೂಡ ನಾನು ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀನಿ ಈ ಚಿತ್ರ. ಖಂಡಿತವಾಗ್ಲೂ ಒಂದು ಒಳ್ಳೆ ಸಿನಿಮಾ. ಪ್ರತಿಯೊಬ್ಬರು ಆ, ಪ್ರೇಕ್ಷಕರು, ಆ, ನಮ್ಮ ಕನ್ನಡ ಚಿತ್ರ ಅಭಿಮಾನಿಗಳು ಈ ಚಿತ್ರ ನೋಡುವ ಮುಖಾಂತರ ಈ ತರ ಒಂದು ಒಳ್ಳೊಳ್ಳೆ ತಂಡನ ಕನ್ನಡ ಚಿತ್ರರಂಗದಲ್ಲಿ ಉಳಿಲಿಕ್ಕೆ ಮಾಡಿ ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ ಸರ್. ಸಿನಿಮಾ ತುಂಬಾ ಚೆನ್ನಾಗಿದೆ ಸರ್, ಬಹಳ ಖುಷಿ ಆಯ್ತು. ಸ್ಕ್ರೀನ್ ಪ್ಲೇ ನೀವು ಕೊನೆಯವರೆಗೂ ಯಾರು ಏನು ಸಿನಿಮಾದಲ್ಲಿ ಯಾಕೆ ಏನಾಯ್ತು ಅನ್ನೋದು ಕ್ಲೈಮ್ಯಾಕ್ಸ್ ಅಲ್ಲಿ ಮಾತ್ರನೇ ಗೊತ್ತಾಗೋದು ನಿಮಗೆ. ತಲೆ ಒಳ್ಳೆ ಹುಳ ಬಿಡುತ್ತೆ. ತುಂಬಾ ಚೆನ್ನಾಗಿದೆ ಸ್ಕ್ರೀನ್ ಪ್ಲೇ. ಲವ ಸರ್ ಡಿಫ್ರೆಂಟ್ ಆಗಿ ಚಿತ್ರಕಥೆ ಮಾಡಿದ್ದಾರೆ. ಪ್ರೆಸೆಂಟೇಷನ್ ಅಷ್ಟೇ ಚೆನ್ನಾಗಿದೆ. ತನುಷ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಕ್ಷನ್ ಸೀಕ್ವೆನ್ಸ್ ಅಲ್ಲಂತೂ ಟೈಮಿಂಗ್ ಬಹಳ ಚೆನ್ನಾಗಿದೆ. ಆ, ಆಮೇಲೆ ಡೇವಿಡ್ ವಿಲಿಯಮ್ಸ್ ಅವರ ಕ್ಯಾಮ್ರಾ ವರ್ಕ್ ಎಕ್ಸಲೆಂಟ್. ಆಮೇಲೆ ಸೋನಲ್ ತುಂಬಾ ಚೆನ್ನಾಗಿ ಕಾಣ್ತಾಳೆ. ಒಟ್ಟಿನಲ್ಲಿ ಟೋಟಲ್ ಎಂಟರ್ಟೈನ್ಮೆಂಟ್ ಸಿನಿಮಾ, ದಯವಿಟ್ಟು ಮಿಸ್ ಮಾಡ್ಕೊಳ್ದೆ ನೋಡಿ.
ಎಲ್ಲರಿಗೂ ನಮಸ್ಕಾರ. ಆ, ಈ ಮೂವಿ ತುಂಬಾನೇ ಅದ್ಭುತವಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಎಸ್ಪೆಷಲಿ ತನಿಷ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇವೆಲ್ಲ ಫೈಟ್ಸ್ ಇರ್ಬೋದು, ಅದು ಆಕ್ಟಿಂಗು ಎಲ್ಲ, overall it's five out of five. ತುಂಬಾ ಚೆನ್ನಾಗಿದೆ. ಆ, ಆಮೇಲೆ ಮಾಡರ್ನ್ ಟೆಕ್ನಾಲಜಿನ ಯೂಸ್ ಮಾಡಿಕೊಂಡು ಹೇಗೆ ಒಂದು ಇದನ್ನ ಕ್ರೈಮ್ ಮಾಡ್ಬೋದು ಮತ್ತೆ ಕ್ರೈಮ್ನ ತಡಿಬೋದು, ಎರಡು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. Overall it's a very good movie. ಎಲ್ಲರೂ ದಯವಿಟ್ಟು ಬಂದು ನೋಡಿ, ಥಿಯೇಟ್ರಿಗೆ ಬಂದು ನೋಡಿ, ತುಂಬಾ ಚೆನ್ನಾಗಿದೆ. Thank you.
Hi, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ಆ, ಆಮೇಲೆ ಇವತ್ತು ನಟ್ವರ್ಲಾಲ್, ಮಿಸ್ಟರ್ ನಟ್ವರ್ಲಾಲ್ ಸಿನಿಮಾ ಪ್ರೀಮಿಯರ್ ಮುಗಿಸ್ಕೊಂಡು ಜಸ್ಟ್ ಬಂದಿದ್ದೀನಿ. ಐ ನನ್ ಫಸ್ಟ್ ನನ್ನ ನನಗೆ ತುಂಬಾ ಇಷ್ಟ ಆಗಿರೋ ಪಾರ್ಟ್ಸ್ ಹೇಳ್ಬಿಡ್ತೀನಿ. ನನಗೆ ಸಿನಿಮಾಟೋಗ್ರಫಿ ತುಂಬಾ ಇಷ್ಟ ಆಯ್ತು. One of my favourite cinematographers William David sir, as usual amazing cinematography. And Tanush Tanush ಆ, ಜೊತೆ ನಾನು ಆಲ್ರೆಡಿ ಸಿನಿಮಾ ಮಾಡಿದ್ದೀನಿ. ಈ ಸಿನಿಮಾದಲ್ಲಿ ಎಷ್ಟು ಡಿಫ್ರೆಂಟ್ ಆಗಿ ಕಾಣಿಸ್ತಿದ್ದಾರೆ, ಅವ್ರ ಲುಕ್ ಆಗಿರ್ಬೋದು, ಅವ್ರ ಆಕ್ಟಿಂಗ್ ಆಗಿರ್ಬೋದು, ಪ್ರತಿಯೊಂದು ಅಪ್ಗ್ರೇಡ್ ಆಗಿರೋ ತರ ಇದೆ. Wonderful performance by the whole cast and especially my friend Tanush. Amazing, Tanush, all the best to you. ಆಮೇಲೆ ಡಿರೆಕ್ಷನ್ ತುಂಬಾ ಯುನೀಕ್ ಆಗಿದೆ, ಸ್ಕ್ರೀನ್ ಪ್ಲೇ ಡಿಫ್ರೆಂಟ್ ಆಗಿದೆ.
ಕತೆ ಆ, ತುಂಬಾ ಚೆನ್ನಾಗಿದೆ. ನನಗೆ ಈ ಕಳ್ಳ ಪೊಲೀಸ್ ಜಾನರ್ ಎಲ್ಲ ತುಂಬಾ ಇಷ್ಟ. ಅಂಡ್ ಈ ಸಿನಿಮಾ ಸಖತ್ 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 ಇಷ್ಟ ಆಯ್ತು ನನಗೆ. Amazing screenplay and performances ತುಂಬಾ ಚೆನ್ನಾಗಿದೆ. ಆಮೇಲೆ all the best the entire team. ಎಲ್ಲರೂ ಬಂದು ಈ ಸಿನಿಮಾ ನೋಡಿ. ಥಿಯೇಟರ್ಸ್ ಅಲ್ಲಿ ಇದೆ, ಆಲ್ರೆಡಿ ರಿಲೀಸ್ ಆಗಿದೆ. ಮಿಸ್ಟರ್ ನಟ್ವರ್ಲಾಲ್ ನೋಡಿ ಅಂತ ಕೇಳ್ಕೊತೀನಿ. ಸಾಂಗ್ಸ್ ಯಾ ಒಂಥರ ಆಯ್ತದೆ ಸಾಂಗ್ ನಂಗೆ ತುಂಬಾ ಇಷ್ಟ, ತುಂಬಾ ಇಷ್ಟ ಆಯ್ತು. ಕೊರಿಯೋಗ್ರಫಿ ತುಂಬಾ ಚೆನ್ನಾಗಿದೆ, ಮೋಹನ್ ಅಣ್ಣ ಸಖತ್ತಾಗಿ ಮಾಡಿದ್ದಾರೆ. And all the best the team and yeah, good luck. Thank you so much. Thank you.
Hi, hello, ನಮಸ್ಕಾರ. ಈಗಷ್ಟೇ ಮಿಸ್ಟರ್ ನಟ್ವರ್ಲಾಲ್ ಆ, ನಮ್ಮ ಚಿತ್ರ, ನಾನು ಕೂಡ ಈ ಚಿತ್ರದಲ್ಲಿ ಒಂದು ಸಣ್ಣ ಪಾತ್ರನ ಮಾಡಿದ್ದೀನಿ. ಆ ಸಿನಿಮಾ ಪೂರ್ಣ ಪ್ರಮಾಣದಲ್ಲಿ ನೋಡಿದಾಗ ತುಂಬಾನೇ ವಾವ್ ಅಂತ ಅನ್ಸುತ್ತೆ. ನಿಜವಾಗ್ಲೂ it's wow movie. ಪ್ರತಿಯೊಬ್ಬರನ್ನ ತಲುಪಬೇಕು ತಲುಪಬೇಕು ಪ್ರತಿಯೊಬ್ಬರ ಮನಸ್ಸಿಗೆ ಇದು ಮುಟ್ಟುವಂತಹ ಹಾಗೂ ತುಂಬಾನೇ ಆ, ಒಂದು ಎನ್ಲೈಟಿಂಗ್ ಮೂವಿ ಅಂತ ಹೇಳ್ಬಹುದು. ಆ, ದಯಮಾಡಿ ಮಿಸ್ಟರ್ ನಟ್ವರ್ಲಾಲ್ ಚಿತ್ರವನ್ನ ಚಿತ್ರಮಂದಿರಕ್ಕೆ ಆದಷ್ಟು ಬೇಗ ಬಂದು ನೋಡಿ. ನಿಮ್ಮ ಪ್ರೋತ್ಸಾಹ, ಸಹಕಾರ ಬಹಳ ಬಹಳ ಮುಖ್ಯ. ಆ, ದಯಮಾಡಿ ಚಿತ್ರಮಂದಿರಕ್ಕೆ ಬಂದು ಆ, ಇಡೀ ತಂಡವನ್ನ, ಕನ್ನಡ ಚಲನಚಿತ್ರ ರಂಗವನ್ನ ಪ್ರೋತ್ಸಾಹಿಸಿ, ಹರಸಿ, ಹಾರೈಸಿ. ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಅಕ್ಷಯ. ನಾನೊಬ್ಬ V J, R J, actor and singer. ಎಲ್ಲರೂ ರೀಲ್ಸ್ ಅಲ್ಲಿ ಮುಳುಗೋಗ್ಬಿಟ್ಟಿದೀವಿ. ರಾಹುಲ ಬಂದ್ ಅಲ್ಲಾಡ್ಸಪ್ಪ, ಕರಿಮಣಿ ಮಾಲೀಕ ನೀನಲ್ಲ, ಆಮೇಲೆ ನಮ್ಮ ನಮ್ಮ ಮನ್ಸು ಚೆನ್ನಾಗಿದ್ರೆ ದೇವರು ಅಷ್ಟೇ, ಏನಂತೀರ ಅನ್ನೋದ್ರಲ್ಲೇ ಕಳೆದೋಗಿದೆ ಜೀವನ. ಸ್ವಲ್ಪ ಅದರಿಂದ ಆಚೆ ಬರೋಣ. ಒಳ್ಳೊಳ್ಳೆ ಕನ್ನಡ ಸಿನಿಮಾಗಳು ಬರ್ತಾರೆ, ಗೊತ್ತಾಗ್ತಿಲ್ಲ ನಮ್ಗೆ. ಬರೀ ರೀಲ್ಸ್ ಮಾಡ್ಕೊಂಡೇ ಕೂತಿದೀವಿ. ಸೊ ನಟ್ವರ್ಲಾಲ್ ಒಂದು ಕ್ರೇಜಿ ಸಿನಿಮಾ, ಎಕ್ಸ್ಪೆಕ್ಟ್ ಮಾಡಿರಲ್ಲ ಇಷ್ಟ್ ಚೆನ್ನಾಗಿರುತ್ತೆ ಅಂತ. ಸೊ ಸ್ವಲ್ಪ ಫೋನ್ಗಳನ್ನ ಸೈಡ್ಗಿಟ್ಟು ಬಿಗ್ ಸ್ಕ್ರೀನ್ ಅಲ್ಲಿ ಒಳ್ಳೊಳ್ಳೆ ಕನ್ನಡ ಸಿನಿಮಾಗಳನ್ನ ಬಂದು ನೋಡಿ, ಸಿನಿಮಾಗಳನ್ನ ಸಪೋರ್ಟ್ ಮಾಡಿ. And great work by the team. Please come and watch.
ನಮಸ್ಕಾರ. ಈಗ ತಾನೇ ಮಿಸ್ಟರ್ ನಟ್ವರ್ಲಾಲ್ ನೋಡ್ಕೊಂಡು ಬರ್ತಾ ಇದ್ದೀನಿ. ಆಕ್ಚುಲಿ ತುಂಬ ಚೆನ್ನಾಗಿದೆ. ಎಸ್ಪೆಷಲಿ the fight scenes ಆಗಲಿ, ಇಲ್ಲ ಸ್ಕ್ರೀನ್ ಪ್ಲೇ ಆಗಲಿ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಇದೊಂದು ಒಂಥರ ಒಂದು it's kind of benchmark ಥರ ಇದೆ. ಎಕ್ಸಲೆಂಟ್. ಎಲ್ರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ಆ ಕನ್ನಡ ಫಿಲಮ್ಸು ದಯವಿಟ್ಟು ಬಂದು ಫಿಲಮ್ ಥಿಯೇಟ್ರಲ್ಲಿ ನೋಡಿ, ಆ, ನೋಡಿ ಆಶೀರ್ವಾದ ಮಾಡಿ. ತುಂಬ ಚೆನ್ನಾಗಿದೆ. It's a very entertaining film all together. Thank you.
ಹಾಯ್,
ಎಲ್ಲಿ ಇದೆಯಾ ಲೋಗ ಇದೆಯಾ?
ಮಾತಾಡೋಣ. ಹಾಯ್, ನಮಸ್ಕಾರ. ನಾನು ಶ್ರೀಕಾಂತ್. ಆ, ನಟ್ವರ್ಲಾಲ್, ಮಿಸ್ಟರ್ ನಟ್ವರ್ಲಾಲ್ ಒಂದು ಪ್ಲೆಸೆಂಟ್ ಸರ್ಪ್ರೈಸ್ ಅನ್ನ ಕೇಳಕ ಹೇಳಕ್ಕಾಗಲ್ಲ, ಅದನ್ನ ಶಾಕಿಂಗ್ ಸರ್ಪ್ರೈಸ್ ಅಂತ ಹೇಳ್ಬೋದು. ಯಾಕೆ ಅಂದ್ರೆ ಒಂಥರ ಫ್ಯೂಚರಿಸ್ಟಿಕ್ ಮೂವಿನ ನೋಡ್ದಂಗೆ ಆಯ್ತು ನನಗೆ. ಕನ್ನಡದಲ್ಲಿ ಈ ತರ ಒಂದು ಫಿಲಮ್ ಮಾಡಿರೋದು. ಈಗ ಹಿಂದೆ ನಾನು ಸ್ವಲ್ಪ ಒಂದು ಎರಡು ಫಿಲಮ್ ನೋಡ್ಕೊಂಬಂದೀನಿ, ಈಗ ರೀಸೆಂಟ್ ಪಾಸ್ಟ್ ರಿಲೀಸ್ ಆಗಿರೋದು. ಬಟ್ ನಟ್ವರ್ಲಾಲ್ ಒಂಥರ ಒಂಥರ really was a very good surprise. ಎಷ್ಟು ಫ್ಯೂಚರಿಸ್ಟಿಕ್ ಆಗೋ ಇದನ್ನ ಮೇಕಿಂಗ್ ಮಾಡ್ಯಾರ ಅಂದ್ರೆ, all the credit goes to ಆ ಡೈರೆಕ್ಟರ್ಗೆ. ಆಮೇಲೆ ಎಷ್ಟು ಟೈಟ್ ಆಗಿ ಇದನ್ನ ಒಂದು ಫಿಲಮ್ ಒಬ್ಬ ನಿರ್ದೇಶಕ ಯಾವ ರೀತಿಲಿ ಒಂದು ಫಿಲಮ್ನ ಮಾಡ್ಬೋದು ಅನ್ನೋದನ್ನ ನಮ್ಗೆ ಈ ಮೂವಿನಲ್ಲಿ ನಿಜವಾಗ್ಲೂ ತಿಳಿದು ಬರುತ್ತೆ. ಇದನ್ನ ಖಂಡಿತ ನೋಡಿ ಮಿಸ್ ಮಾಡಬೇಡಿ. ನಿಮಗೆ ಮೂವಿ ಮೇಕಿಂಗ್ ಅನ್ನೋದನ್ನ ಇಲ್ಲಿ ನಿಮಗೆ ನಿಜವಾಗಿ ಮೂವಿ ಮೇಕಿಂಗು ಗೊತ್ತಾಗತ್ತೆ. Thank you, thank you. Wish all the best Natwarlal, Mister Natwarlal. Thank you.
ಎಲ್ರಿಗೂ ನಮಸ್ಕಾರ. ನಾನು ಸುನಿ ಮಾತಾಡ್ತಾ ಇದ್ದೀನಿ. ತನುಷ್ ಅವರು ನನಗೆ ಸಿಂಪಲ್ ಆನ್ ಲವ್ ಸ್ಟೋರಿ ಬಿಫೋರ್ ಇಂದನೂ ಪರಿಚಯ. ನಮ್ಮ ಏರಿಯಾ ಹುಡುಗ. ಸೊ ತುಂಬಾ ಉತ್ಸಾಹಭರಿತ ಹುಡುಗ. ಆ, ಅಲೆ ಮೂವಿ ಮಾಡಿದ್ರು. ಆ, ಅಲ್ಲಿಂದನೇ ಅವ್ರ ಆಕ್ಟಿಂಗ್ ಅಂದ್ರೆ ಬೇರೆ ತರದಿದೆ ಅಂತ. ಆ, ಮತ್ತೆ ನಂಜುಂಡಿ ಕಲ್ಯಾಣ, ಆ, ಆ, ಮಣಮಕ್ಕಿ ಮಣಮಕ್ಕಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ಈಗ ಮಿಸ್ಟರ್ ನಟ್ವರ್ಲಾಲ್, ಈ ಸಬ್ಜೆಕ್ಟ್ ತಗೊಂಡಾಗ್ಲೇ ಇವ್ರು ನನ್ನ ಹತ್ರ ಡಿಸ್ಕಸ್ ಮಾಡಿದ್ರು. ಆ ಅಂದ್ರೆ ಮಿಸ್ಟರ್ ನಟ್ವರ್ಲಾಲ್ ಅಂತ ಒಬ್ಬ ಇದ್ದ, ಅವನು ನಿಮ್ಗೆಲ್ಲರೂ ಗೊತ್ತಿರೋ ಹಾಗೆ ತಾಜ್ ಮಹಲೇ ಮಾರಿದ್ದ. ಸೊ ಆ ರೀತಿ ಒಬ್ಬ ಕಿರಾತಕನ್ ಸ್ಟೋರಿ ನೀನ್ ಬಯೋಗ್ರಫಿ ಮಾಡ್ತಿದ್ಯಾ ಅಂದಾಗ, ಇಲ್ಲ, ಅದರದ್ದು ಕಷ್ಟ ಆಯ್ತು. ಬಟ್ ಅದನ್ನೇ ಕನ್ವರ್ಟ್ ಮಾಡ್ಕೊಂಡು ಅದರ ಇನ್ಸ್ಪಿರೇಷನ್ ಅಲ್ಲಿ ಇನ್ನೊಂದು ಒಂದು ರಿವೆಂಜ್ಫುಲ್ ಮೂವಿ ಮಾಡ್ತಾ ಇದೀವಿ ಅಂತ ಹೇಳಿದ್ರು. ಆ, ತುಂಬಾ ಥ್ರಿಲ್ಲರ್ ಆಗಿ, ಸೀಟ್ ಎಡ್ಜ್ ಆಗಿ ನೀವು ನೋಡಿರ್ಬೋದು. ನೋಡಿರೋ ನೋಡಿಲ್ದೇ ಇರೋರ್ಗೆ ಗೊತ್ತಿರುತ್ತೆ. ಆ ಇಂಟ್ರೋಲ್ ಪಾರ್ಟ್ ಅಲ್ಲಿ ನಾಗಭೂಷಣ್ ಸರ್ ಎಪಿಸೋಡ್ ಇರ್ಬೋದು ಅಥವಾ ಕ್ಲೈಮ್ಯಾಕ್ಸ್ ಇರ್ಬೋದು, ಅವೆಲ್ಲ ತುಂಬಾ ಸೀಟ್ ಎಡ್ಜ್ ಇದೆ. ಆ, ತನುಷ್ ಬೇಸಿಕಲಿ ಒಳ್ಳೆ ಪರ್ಸನಾಲಿಟಿ, ಆಕ್ಷನ್ ತುಂಬಾ ಚೆನ್ನಾಗಿ ಮಾಡ್ತಾನೆ. ಸೊ ಎಲ್ಲರೂ ವಿಲಿಯಮ್ಸ್.
ಬನ್ನಿ ಬನ್ನಿ.
ಹಾ.
ಸೊ ಸಿನಿಮಾಟೋಗ್ರಫಿ ವೈಸ್ ನಿಮ್ಗೆಲ್ಲರೂ ಗೊತ್ತಿದೆ ವಿಲಿಯಂ ಸರ್ ಹೆಸರನ್ನ. ಸೊ ನಿಮ್ಗೆ ಎವ್ರಿ ವಿಜುವಲ್ ಟ್ರೀಟ್ ಇರುತ್ತೆ. ಅಂದ್ರೆ ಟ್ರೀಸರ್ ಅಲ್ಲಿ ಬಿಟ್ಟಿದ್ರೆ ನೀವು ಅದ್ ನೋಡಿರ್ತೀರ, ಆ ಗೋಣಿ ಚೀಲದಲ್ಲಿ ಒಂದು ಬ್ಲಡ್ ಐಟಮ್ ಎತ್ಕೊಂಡ್ ಎಸೆಯೋದಿರೋದು, ಪ್ರತಿಯೊಂದು ಅದರದೇ ಆದಂತ ನಿಮ್ಗೆ ಸ್ಟೇಷನ್ ಅವ್ರದೇ ರೀತಿ ಕಟ್ಕೊಟ್ಟಿದ್ದಾರೆ. ಆ ಸುರಂಗ ಹೋಗೋದು ಅಥವಾ ಇವ್ರದ್ದು ಯೂಸ್ ಮಾಡೋ ಒಂದು ರೂಮ್ ಇರ್ಬೋದು, ಅದಕ್ಕೆ ಒಂದು ಬೇರೆ ಡಿಫ್ರೆಂಟ್ ಪ್ಯಾಟರ್ನ್. ಮತ್ತೆ ಹಳ್ಳಿ ಹೋಗುತ್ತೆ ಕತೆ ಒಂದು ಪಾಯಿಂಟ್ ಅಲ್ಲಿ, ಆ ಹಳ್ಳಿ ನೇಚರ್ನೇ ಬೇರೆ ತರ ಬ್ಯೂಟಿಫಿಕೇಶನ್ ಕಟ್ಕೊಟ್ಟಿದ್ದಾರೆ. ಸೊ ಒಂದು ಕಂಪ್ಲೀಟ್ ಈಗ ಲವ್ ಸ್ಟೋರಿ ಇರ್ಬೋದು ಅಥವಾ ಬೇರೆ ಜನರ ಮೂವಿಗಳು ಅಂತಾರೆ ಇರುತ್ತೆ. ಬಟ್ ಇದೊಂದು ಲವ್ ಸ್ಟೋರಿನೂ ಇದೆ, ಇದ್ರಲ್ಲಿ ಒಂದು ಕ್ಯೂಟ್ ಲವ್ ಸ್ಟೋರಿನೂ ಬರುತ್ತೆ, at the same time revenge ಡ್ರಾಮಾನು ಬರುತ್ತೆ, ಮತ್ತೆ ಇವರು ಹೀರೋ ಬುದ್ಧಿ ಕೌಶಲ್ಯ ಇದೆ, ಅದು ಥ್ರಿಲ್ಲರ್ ಆಗಿ ಬರುತ್ತೆ. ಸೊ ಎಲ್ಲ ಎಲಿಮೆಂಟ್ಸ್ ಇರೋಂಥ ಮೂವಿ ಮಿಸ್ಟರ್ ನಟ್ವರ್ಲಾಲ್. ಸೊ ಇದು ಅಂದ್ರೆ ಓಪನಿಂಗ್ ತುಂಬಾ ಚೆನ್ನಾಗಿತ್ತು. ನಾನು ತ್ರಿವೇಣಿಲಿ ನೋಡಿದ್ದೆ, ಈಗಲೂ ನೋಡ್ತೀನಿ. ಸೊ ತುಂಬಾ ಚೆನ್ನಾಗಿ ನೋಡಿದೆ. ಔಟ್ಸೈಡ್ ಬಿ ಸಿ ಸೆಂಟರ್ಸ್ ಎಲ್ಲ ಆಕ್ಚುಲಿ ಓಡ್ತಿರೋ movie B C centres mister Natwarlal. So ತುಂಬಾ ಚೆನ್ನಾಗಿ ತಗೊಂಡಿದ್ದೆ. ಬಟ್ ಇನ್ನೇ ಇದಕ್ಕೆ ಅಂತಲ್ಲ, ಪ್ರತಿಯೊಂದು ಮೂವಿಗೂ ನಿಮ್ ಕನ್ನಡಿಗರು ಹೆಚ್ಚಿನ ಸಪೋರ್ಟ್ ಬೇಕು. ಆ, ನಮ್ದೇ ನೋಡಿ ಅಂತ ಹೇಳಲ್ಲ, ಇಲ್ಲ ಮಿಸ್ಟರ್ ನಟ್ವರ್ಲಾಲ್ ನೋಡಿ ಅಂತ ಹೇಳಲ್ಲ, ಶಾಕಾಹಾರಿ ಇರ್ಬೋದು, ಪ್ರತಿಯೊಂದಕ್ಕೂ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಫಸ್ಟ್ ಅಟೆಂಡೆನ್ಸ್ ಹಾಕ್ಬೇಕು, ಅದನ್ನ ನಾವು ಬಯಸ್ತಾ ಇರೋದು. ಸೊ ಈಗ ಇಲ್ಲಿ ಮಿಸ್ಟರ್ ನಟ್ವರ್ಲಾಲ್ ಯಾರ್ಯಾರಿಗೆ ಆಕ್ಷನ್ ಸೀಕ್ವೆನ್ಸ್ಗಳು ಇಷ್ಟ ಆಗುತ್ತೋ ನೀವು ದಯವಿಟ್ಟು ಮಿಸ್ಟರ್ ನಟ್ವರ್ಲಾಲ್ ನೋಡ್ಬೇಕು. ನಾನು ತನುಷ್ ತುಂಬಾ ಇದನ್ನೇ ಕಮಿಟ್ಮೆಂಟ್ ತಗೊಂಡಿದ್ದೀವಿ. ಸೊ ನನಗೆ ಖುಷಿ ಆಯ್ತು, ನನ್ ತುಂಬಾ ಸ್ಕ್ರಿಪ್ಟ್ಗಳು ತಲೆಯಲ್ಲಿ ಇರ್ತವೆ, ತನುಷ್ ಸೀನ್ಗಳು ನೋಡ್ಬೇಕಾದ್ರೆ ನಂಗೆ ತುಂಬಾ ಖುಷಿ ಆಯ್ತು. ನನ್ನ ಸಬ್ಜೆಕ್ಟ್ಗಳಿಗೆಲ್ಲ ಆರಾಮಾಗಿ ಸುತ್ತಾಗ್ತದೆ ತನುಷ್ ಅಂತ. ಸೊ ಇಷ್ಟರಲ್ಲೇ ನಾನು ತನುಷ್ ಒಂದು ಮೂವಿ ಮಾಡ್ತೀವಿ. ಸೊ ಅದು ಇದೆಲ್ಲ ಸೆಕೆಂಡ್ರಿ, ಬಟ್ ಈಗ ಫಸ್ಟ್ ಮಿಸ್ಟರ್ ನಟ್ವರ್ಲಾಲ್ ನೋಡಿ, ಆ ತನುಷ್ಗೆ ನಿಮ್ ಸಪೋರ್ಟ್ ಇರಲಿ. ಸರ್ ಡೈರೆಕ್ಟರ್ನ ತುಂಬಾ ಎಫರ್ಟ್ ಹಾಕಿದ್ದಾರೆ. ಅಂದ್ರೆ ಅವರು script wise, screen play wise, ಆಟ ಆಡಿರೋದು ಅಥವಾ ಶೇಡ್ಸ್ ತೋರಿಸಿರೋದು, ಒಂದು ಹಳ್ಳಿದೇ ಒಂದು ಎಪಿಸೋಡು ಅಥವಾ ಆ ಥ್ರಿಲ್ ಇರದೆ ಒಂದು ಎಪಿಸೋಡ್, ಆಕ್ಷನ್ ಜನ, ಮತ್ತೆ ಎಷ್ಟು ರೀತಿ ಪಾತ್ರಗಳು ಕಾಣಿಸುವಂತೆ ಒಂದು ಐದು ಎಂಟು ಗೆಟಪ್. ಆಕ್ಚುಲಿ ವರ್ಲ್ಡ್ ರೆಕಾರ್ಡ್ ಇರೋದು ಹದಿನಾರು ಇವ್ರದ್ದು. ಸೊ ಮತ್ತಿದ್ರ ಸಾಂಗ್ ಅಲ್ಲಿ ಒಂದಷ್ಟು ಹಾಕ್ಸ್ಬೋದಾಗಿತ್ತು. ಸೊ ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ. ಎಲ್ಲರೂ ನೋಡಿ, ಹೊಸ ತಂಡ ತುಂಬಾ ಎಫರ್ಟ್ ಆಗಿದ್ದಾರೆ, ಸಪೋರ್ಟ್ ಮಾಡಿ.
Director sir, ನೀವೇ.
Thank you. ಸಿನಿಮಾಕ್ಕೆ ಒಳ್ಳೆ ವಿಲಿಯಂ ಸಿನಿಮಾಕ್ಕೆ ಒಳ್ಳೆ ಪ್ರತಿಕ್ರಿಯೆ ಬರ್ತಾ ಇದೆ. ದಯವಿಟ್ಟು ಕನ್ನಡ ಪ್ರೇಕ್ಷಕರು ಕನ್ನಡ ಸಿನಿಮಾಗಳನ್ನ ಪ್ರೋತ್ಸಾಹಿಸಿ, ಥಿಯೇಟ್ರಿಗೆ ಬನ್ನಿ, ನೋಡಿ. ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ, ನಿಮ್ಗೆ ಎಲ್ಲೂ ಬೋರ್ ಆಗೋದಿಲ್ಲ. ಸೊ ಬರೀ ಬರ್ಲಿ ಅಂತ ಥಿಯೇಟ್ರಿಗೆ ನಾನು ಅವ್ರನ್ನಲ್ಲಿ ರಿಕ್ವೆಸ್ಟ್ ಮಾಡ್ಕೋತೀನಿ. Thank you.
Sir, ನಾನು ಕೇಳ್ತಾ ಇರೋದು ಒಂದೇ, ನಾವು ಬೆಂಗಳೂರಲ್ಲಿ ಇದ್ಕೊಂಡು, ಕರ್ನಾಟಕದಲ್ಲಿ ಇದ್ಕೊಂಡು ನಾವ್ ಏನಕ್ಕೆ ಕನ್ನಡ ಸಿನಿಮಾ ಪ್ರಾಮಿನೆನ್ಸ್ ಕೊಡ್ತಾ ಇಲ್ಲ? ಒಳ್ಳೆ ಸಿನಿಮಾ ಮಾಡ್ತಾ ಇದೀವಿ. ಮಿಸ್ಟರ್ ನಟ್ವರ್ಲಾಲ್ ಆಗಿರ್ಬೋದು, ಶಾಕಾಹಾರಿ ಆಗಿರ್ಬೋದು, ಈಗ ಒಳ್ಳೊಳ್ಳೆ ಕಂಟೆಂಟ್ ಇರೋ ಸಿನಿಮಾಗಳು ಯಾಕೆ ಬಂದು ನೋಡ್ತಾ ಇಲ್ಲ? ಏನಕ್ಕೆ ನೋಡ್ತಾ ಇಲ್ಲ? ಬೇರೆ ಸಿನಿಮಾ ಕೊಡುವಷ್ಟು ಪ್ರಾಮಿನೆನ್ಸ್ ಏನಕ್ಕೆ ನಮ್ಮವರು ನಮ್ಮಲ್ಲಿ ಕೊಡ್ತಾ ಇಲ್ಲ?
ಅನ್ನೋದು ನನ್ನ ಕ್ವಶನ್. ನಾನು ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇವತ್ತು ಮಲ್ಟಿಪ್ಲೆಕ್ಸ್ ಅಲ್ಲಿ ಆಗಿರ್ಬೋದು, ಸಿಂಗಲ್ ಸ್ಕ್ರೀನ್ ಅಲ್ಲಿ ಆಗಿರ್ಬೋದು, ಎಲ್ಲ ಡಾಮಿನೇಟ್ ಮಾಡ್ತಾ ಇರೋದು ನಮ್ಮ ಕನ್ನಡ ಸಿನಿಮಾಗಳು ಅಲ್ಲ, ಬೇರೆ ಸಿನಿಮಾಗಳು ಡಾಮಿನೇಟ್ ಮಾಡ್ತಾ ಇದೆ. ಇವಾಗ ನಮ್ಮಂತವ್ರು ದೊಡ್ಡ ಸ್ಟಾರ್ಸ್ ಬಿಟ್ಬಿಡಿ ಅಸೈಡ್, ನಮ್ಮಂತವ್ರು ಎಷ್ಟೇ ಚೆನ್ನಾಗಿ ಮೂವಿ ಮಾಡಿದ್ರು ಅವ್ರು ಬರೋದಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡ್ತಾರೆ. ಗೊತ್ತಾಗುತ್ತೆ, ವರ್ಡ್ ಆಫ್ ಮೌತ್ ಅಲ್ಲಿ ಗೊತ್ತಾಗುತ್ತೆ, ಇರೋ ಇನ್ನೊಂದು ಮುಂದಿನ ವಾರ ಹೋಗೋಣ, ಮುಂದಿನ ವಾರ ಹೋಗೋಣ. ಸರ್, ಕನ್ನಡ ಸಿನಿಮಾಗಳು ಹೆಂಗಿದೆ ಇಲ್ಲಿ ಪರಿಸ್ಥಿತಿ ಅಂತ ಹೇಳಿದ್ರೆ ಮೂರನೇ ದಿನಕ್ಕೆ ಥಿಯೇಟರ್ ಇಂದ ಎತ್ತಿದ್ದಾರೆ ಸರ್. ಹೋಗಿಲ್ಲ ನೀವು ಅಂತ ಹೇಳಿದ್ರೆ ಮುಂದಿನ ವಾರದವರೆಗೂ ಇರಲ್ಲ. ನೀವೆಲ್ಲ ಕನ್ನಡ ಸಿನಿಮಾ ಸಪೋರ್ಟ್ ಮಾಡ್ಬೇಕು. ನೀವು ಟ್ರೈಲರ್ ನೋಡಿಲ್ಲ ಅಂದ್ರೆ ಟ್ರೈಲರ್ ನೋಡಿ. ನಮ್ ಸಿನಿಮಾ ಕಂಟೆಂಟ್ ತುಂಬಾ ಚೆನ್ನಾಗಿದೆ. ಇವಾಗ ಬಂದವರೆಲ್ಲ ನಿಮ್ಗೆ ರಿಪೋರ್ಟ್ ಹೇಳಿದ್ರು. ನಾನು ಇನ್ನೇನು ಹೇಳಕ್ಕಾಗಲ್ಲ ಸರ್. ಕನ್ನಡ ಸಿನಿಮಾ ಸಪೋರ್ಟ್ ಮಾಡಿ, ಕನ್ನಡ ಸಿನಿಮಾ ಉಳಿಸಿ ಬೆಳೆಸಿ ಅಷ್ಟೇ. ಒಳ್ಳೆ ಸಿನಿಮಾ ಮಾಡಿದೀವಿ, ದಯವಿಟ್ಟು ಬಂದು ಸಿನಿಮಾ ನೋಡಿ.
ಎಲ್ರಿಗೂ ನಮಸ್ಕಾರ. ನಾನು ರೋಹನ್ ರಂಗನಾಥ್ ಅಂತ. ನನ್ನ
ನಾನು ರೀಮಾ ಅಂತ. ಆಕ್ಚುಲಿ I ತುಂಬಾನೇ ಚೆನ್ನಾಗಿತ್ತು ಮೂವಿ ಬಗ್ಗೆ ಹೇಳಬೇಕು ಅಂದ್ರೆ. In fact, action packed movie and ತುಂಬಾ ಎಂಜಾಯ್ ಮಾಡಿದ್ವಿ. ವೆರಿ ಡಿಫ್ರೆಂಟ್ ಆಲ್ಸೋ. ತುಂಬಾ ತುಂಬಾ ದಿನದ ಮೇಲೆ ಒಳ್ಳೆ ಕನ್ನಡ ಮೂವಿ ನೋಡಿದೆ. It's really good. ಖಂಡಿತ ಖಂಡಿತ ಎಲ್ಲರೂ ಹೋಗಿ ಥಿಯೇಟರ್ ಅಲ್ಲಿ ನೋಡಿ please. It's really, really good. You
ಹೌದು, ಈ ತರ ಒಂದು ಕನ್ನಡ ಮೂವಿ ಅಂತ ತುಂಬಾ ಹೆಮ್ಮೆ ಆಗುತ್ತೆ. ಎಲ್ಲರೂ ಥಿಯೇಟರ್ಸ್ಗೆ ಹೋಗಿ ಈ ಮೂವಿನ ನೋಡಿ, ಮಿಸ್ಟರ್ ನಟ್ವರ್ಲಾಲ್. ಧನ್ಯವಾದ.